ಮಂಜುನಾಥಾಯ ನಮಃ. ಪೂಜ್ಯ ಕಾವಂದರ ಚರಣಗಳಿಗೆ ವಂದಿಸುತ್ತಾ, ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ವರ್ಷಂಪ್ರತಿ ನಡೆಯುವಂತೆ ಈ ಬಾರಿ ಲಕ್ಷ ದೀಪೋತ್ಸವದ ಕಾರ್ಯಕ್ರಮ ದಿನಾಂಕ ಹದಿನೈದರಿಂದ ನವೆಂಬರ್ ಹದಿನೈದರಿಂದ ನಡೆಯಲಿಕ್ಕಿದೆ. ಹದಿನೈದರಂದು ಉಜಿರೆಯಿಂದ ದೊಡ್ಡ ಮಟ್ಟದಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಜನರು ಸೇರಿ ಉಜಿರೆಯಿಂದ ಧರ್ಮಸ್ಥಳಕ್ಕೆ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಆ ದಿನ ಬೆಳಿಗ್ಗೆ ಒಂಬತ್ತುವರೆಗೆ ನಮ್ಮ ರಾಜ್ಯ ಮಟ್ಟದ ವಸ್ತು ಪ್ರದರ್ಶನವು ನಮ್ಮ ಹೈಸ್ಕೂಲ್ ಗ್ರೌಂಡ್ನಲ್ಲಿ ಉದ್ಘಾಟನೆಗೊಳ್ಳಲಿದೆ. ಇದರ ಉದ್ಘಾಟನೆಯನ್ನು ಬೆಳ್ತಂಗಡಿ ಕ್ಷೇತ್ರದ ಶಾಸಕರಾದ ಶ್ರೀ ಹರೀಶ್ ಪೂಂಜಾರವರು ನೆರವೇರಿಸಲಿದ್ದಾರೆ. ಆ ದಿನ ಸಂಜೆಯೇ ಪಾದಯಾತ್ರಿಗಳು ಬಂದು ಶ್ರೀ ಕ್ಷೇತ್ರ ಅಮೃತ ವರ್ಷಿಣಿಯಲ್ಲಿ ಸೇರಿ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆಯಲಿದ್ದಾರೆ. ಹಾಗೆ ಇಪ್ಪತ್ತರ ಇಪ್ಪತ್ತು ತಾರೀಕಿನ ನಡೆಯುವ ತನಕ ನಡೆಯುವ ಕಾರ್ಯಕ್ರಮದಲ್ಲಿ ಹದಿನೇಳರಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಮೃತವರ್ಷಿಣಿಯಲ್ಲಿ ನಡೆಯಲಿದೆ. ಆಮೇಲೆ ಹದಿನೆಂಟು ಮತ್ತು ಹತ್ತೊಂಬತ್ತು ಮುಖ್ಯವಾದ ದಿನಗಳು. ಹದಿನೆಂಟರಂದು ಸಾಯಂಕಾಲ ಐದರಿಂದ ಅಮೃತವರ್ಷಿಣಿ ಸಭಾಭವನದಲ್ಲಿ ಸ ತೊಂಬತ್ತ ಮೂರನೇ ಅಧಿವೇಶನ ಸರ್ವಧರ್ಮ ಸಮ್ಮೇಳನ ನಡೆಯಲಿದೆ. ಇದರ ಉದ್ಘಾಟಕರಾಗಿ ಡಾಕ್ಟರ್ ಎಂ ಬಿ ಪಾಟೀಲ್, ಸಚಿವರು, ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆಗಳು ಹಾಗೂ ಮೂಲಸೌಕರ್ಯಾಭಿವೃದ್ಧಿ ಇಲಾಖೆ, ಕರ್ನಾಟಕ ಸರ್ಕಾರ. ಹಾಗೆಯೇ ಇದರ ಅಧ್ಯಕ್ಷತೆಯನ್ನು ಪರಮಪೂಜ್ಯ ಶ್ರೀ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಸ್ವಾಮಿ ಸರಸ್ವತಿ ಸ್ವಾಮೀಜಿಗಳು ಹರಿಪುರ ಇವರು ವಹಿಸಲಿದ್ದಾರೆ. ಹಾಗೆಯೇ ವಿಶೇಷ ಉಪನ್ಯಾಸಕರಾಗಿ ಶ್ರೀ ಎಸ್ ಸೂರ್ಯಪ್ರಕಾಶ್ ಪಂಡಿತ್, ಮುಖ್ಯ ಉಪಸಂಪಾದಕರು, ಪ್ರಜಾವಾಣಿ ಮಂಗಳೂರು. ಹಾಗೆಯೇ ಉಪನ್ ಮತ್ತೊಂದು ಉಪನ್ಯಾಸಕರಾಗಿ ಶ್ರೀ ತನ್ವೀರ್ ಅಹಮದ್ ಉಲ್ಲಾ, ಅಂಕಣಕಾರರು ಮತ್ತು ರಾಷ್ಟ್ರೀಯ ಚಿಂತಕರು, ಬೆಂಗಳೂರು. ಈ ಸರ್ವಧರ್ಮದ ಕಾರ್ಯಕ್ರಮ ನಡೆದ ನಂತರ ರಾತ್ರಿ ಎಂಟುವರೆಯಿಂದ ಶ್ರೀದೇವಿ ನೃತ್ಯಾಲಯ ಚೆನ್ನೈ ಇವರಿಂದ ಭರತನಾಟ್ಯ ಕಾರ್ಯಕ್ರಮವನ್ನು ಜರುಗಲಿದೆ. ಹಾಗೆ ಹತ್ತೊಂಬತ್ತರಿಂದ ನಡೆಯುವ ಹತ್ತೊಂಬತ್ತರಂದು ನಡೆಯುವ ಸಾಹಿತ್ಯ ಸಮ್ಮೇಳನವು ಕೂಡ ಅದೇ ಅಮೃತ ವರ್ಷಿಣಿಯಲ್ಲಿ ಐದು ಗಂಟೆಯಿಂದ ಪ್ರಾರಂಭವಾಗುತ್ತದೆ. ಇದರ ಉದ್ಘಾಟಕರಾಗಿ ಪ್ರೊಫೆಸರ್ ಪ್ರೇಮಶೇಖರ್, ಹಿರಿಯ ಸಾಹಿತಿಗಳು ಮತ್ತು ಅಂಕಣಗಾರರು, ಶ್ರೀ ವಿಶ್ವೇಶ ಭಟ್, ಮುಖ್ಯ ಸಂಪಾದಕರು, ವಿಶ್ವವಾಣಿ ಬೆಂಗಳೂರು, ಇವರು ಈ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಹಾಗೆ ಇದರ ಉಪನ್ಯಾಸಕರಾಗಿ ಶ್ರೀಮತಿ ಶಾಂತಾ ನಾಗಮಂಗಲ, ಲೇಖಕಿ ಮತ್ತು ಗಮಕ ಪ್ರಖ್ಯಾತಿ ಹೊಂದಿದವರು. ಹಾಗೆ ಇನ್ನೊಬ್ಬರು ಉಪನ್ಯಾಸಕರು ಡಾಕ್ಟರ್ ರಘು ವಿ, ಶೈಕ್ಷಣಿಕ ಆಡಳಿತಗಾರಿ, ಆರ್ ಎಂ ಎನ್ ಶಿಕ್ಷಣ ಸಂಸ್ಥೆಗಳು ಬೆಂಗಳೂರು, ಸಂಪಾದಕರು, ವಿವೇಕಹಂಸ ಮಾನಪಸ ಪತ್ರಿಕೆ. ಹಾಗೆ ಮತ್ತೊಬ್ಬರು ಉಪನ್ಯಾಸಕರಾಗಿ ಡಾಕ್ಟರ್ ಬಿ ಎಂ ಶರಬೇಂದ್ರ ಸ್ವಾಮಿ, ಧಾರವಾಡ, ಸಾಹಿತಿಗಳು ಮತ್ತು ಆಕಾಶವಾಣಿ ನಿವೃತ್ತ ಕಾರ್ಯಕ್ರಮ ಮುಖ್ಯಸ್ಥರು. ಹಾಗೆಯೇ ಸಾಹಿತ್ಯ ಸಮ್ಮೇಳನ ಆದ ನಂತರ ಹಿಂದಿನ ದಿನದಂತೆ ರಾತ್ರಿ ಗಂಟೆ ಎಂಟುವರೆಯಿಂದ ಸಂಗೀತ ಸಂಜೆ, ಅಂದರೆ ಇಡೀ ದೇಶದಲ್ಲಿ ಪ್ರಖ್ಯಾತಿ ಪ್ರಖ್ಯಾತಿ ಹೊಂದಿರುವ ರಾಹುಲ್ ವೆಲ್ಲಾಲ್ ಮತ್ತು ತಂಡ ಬೆಂಗಳೂರು ಇವರಿಂದ ಈ ಒಂದು ದೊಡ್ಡ ಸಂಗೀತ ಕಾರ್ಯಕ್ರಮ ನಡೆಯಲಿದೆ. ಈ ಸಂಗೀತ ಕಾರ್ಯಕ್ರಮ ನಡೆದ ನಂತರ ರಾತ್ರಿ ಒಂಬತ್ತು ನಲವತ್ತೈದರಿಂದ ದಕ್ಷಯಜ್ಞ ಕವಿ ದೇವಿದಾಸ ಬಡಗುತಿಟ್ಟು ಪ್ರಸಿದ್ಧ ಕಲಾವಿದರ ಕೂಡುವಿಕೆಯಿಂದ ಯಕ್ಷಗಾನ ನಡೆಯಲಿದೆ. ಕೊನೆಯ ದಿವಸ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಚಂದ್ರನಾಥ ಸ್ವಾಮಿಯ ಸಮವಸರಣ ಕಾರ್ಯಕ್ರಮವು ನಮ್ಮ ಮಹೋತ್ಸವ ಸಭಾಭವನದಲ್ಲಿ ನಡೆಯಲಿದೆ. ಹಾಗೆ ಅನ್ನಪೂರ್ಣ ಪ್ರತಿ ವರ್ಷವೂ ಕೂಡ ಲಕ್ಷ ದೀಪೋತ್ಸವದ ಕೊನೆಯ ದಿನ ಅಂದರೆ ಹತ್ತೊಂಬತ್ತರಂದು ನಮ್ಮ ಅನ್ನಪೂರ್ಣ ಛತ್ರದಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಅಸಾಧ್ಯವಾಗ್ತದೆ. ಜನಗಳ ಒಂದು ರಶ್ಶಿಗಾಗಿ ನಮ್ಮ ಅನ್ನಪೂರ್ಣದಲ್ಲಿ ಯಾವಾಗಲೂ ಸ ರಾತ್ರಿ ಊಟವನ್ನು ನಾವು ಯಾವಾಗಲೂ ನಿಲ್ಲಿಸಿದ್ದೇವೆ. ಆದ್ದರಿಂದ ಬೆಂಗಳೂರಿಂದ ಹೆಚ್ಚಿನವರೆಲ್ಲ ಬೆಂಗಳೂರಿಂದ ಬಂದು ದೊಡ್ಡ ದೊಡ್ಡ ದಾನಿಗಳು ಬಂದು ನಮ್ಮ ಅನ್ನಪೂರ್ಣದ ಹಿಂದುಗಡೆಯ ದೊಡ್ಡ ಒಂದು ಇಪ್ಪತ್ತೈದು ಸಾವಿರ ಜನ ಸೇರುವಂಥ ಒಂದು ಮೈದಾನದಲ್ಲಿ ಒಂದು ಏಳೆಂಟು ಹತ್ತು ಸ್ಟಾಲ್ ಮಾಡಿ ಒಂದು ಐವತ್ತು ನಮೂನೆಯ ಬೇರೆ ಬೇರೆ ಖಾದ್ಯಗಳನ್ನು ತಯಾರಿಸಿ ಅವರಿಗೆ ಏನು ಇಷ್ಟನ ಎಲ್ಲಿ ಪಾನಿಪುರಿಯಿಂದ ಸ್ಟಾರ್ಟ್ ಮಾಡಿ ನಿಮ್ಮ ಇದು ಮಸಾಲೆ ದೋಸೆ ಇಂಥದ್ದೆಲ್ಲ ಎಲ್ಲ ಆಹಾರಗಳನ್ನು ತುಂಬ ಸಂತೋಷದಿಂದ ಜನರಿಗೆ ಕೊಡ್ತಾರೆ. ಅವತ್ತು ನೀವು ಹತ್ತೊಂಬತ್ತರಂದು ಬಂದು ಆ ನಮ್ಮ ಅನ್ನಪೂರ್ಣದ ಹಿಂದಿನ ಮೈದಾನದಲ್ಲಿ ಅದನ್ನು ನೋಡಿ ಸಂತೋಷ ಪಡಬೇಕು. ಒಳಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲವಾದಂಥ ರಶ್ ಇರ್ತದೆ. ಎಲ್ಲ ಜನಗಳು, ಎಲ್ಲ ಯಾತ್ರಾರ್ಥಿಗಳು ಹಾಗೂ ಕ್ಷೇತ್ರದ ಭಕ್ತರು ಇದನ್ನೆಲ್ಲ ಈ ಸ್ವೀಕರಿಸಿ ಸಂತೋಷ ಪಡ್ತಾರೆ. ನೀವು ಕೂಡ ಈ ಕಾರ್ಯಕ್ರಮದಲ್ಲಿ ಹಾಗೂ ನಮ್ಮ ಲಕ್ಷ ದೀಪೋತ್ಸವದಲ್ಲಿ ಭಾಗವಹಿಸಿ ಎಲ್ರಿಗೂ ಸ್ವಾಗತ ಸ್ವಾಗತವನ್ನು ನೀಡುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.